Hi hello friends, welcome back to our channel. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಅಂಜಲಿ ಅವರು ಹೊರ ನಡೆದಿದ್ದಾರೆ. ಹೊರ ನಡೆಯೋಕ್ಕೂ ಮೊದಲು ಅಂಜಲಿ ಸುಧಾಕರ್ ಅವರು ಬಹಿರಂಗವಾಗಿಯೇ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಹಾಗಾದರೆ ಏನಾಯಿತು, ಯಾಕೆ ಅಂಜಲಿ ಸುಧಾಕರ್ ಅವರು ತಮ್ಮ ಪಾತ್ರಕ್ಕೆ ಗುಡ್ ಬೈ ಹೇಳಿದ್ರು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಲಕ್ಷ್ಮೀ ನಿವಾಸದಿಂದ ಅಂಜಲಿ ಸುಧಾಕರ್ ಅವರು ಇದೀಗ ಹೊರಬಂದಿದ್ದಾರೆ. ರೇಣುಕ ಪಾತ್ರವನ್ನು ನಿಭಾಯಿಸ್ತಿದ್ದಂಥ ಇವರು ಇದೀಗ ರೇಣುಕ ಪಾತ್ರಕ್ಕೆ ಗುಡ್ ಬೈ ಹೇಳಿದ್ದಾರೆ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ರೇಣುಕ ಪಾತ್ರ ಆರಂಭದಲ್ಲಿ ಪಾಸಿಟಿವ್ ಆಗಿತ್ತು, ಆದರೆ ಇತ್ತೀಚಿನ ದಿನಗಳಲ್ಲಿ ನೆಗೆಟಿವ್ ಆಗಿ ಬದಲಾಗಿದೆ. ಸೂಕ್ತ ಕಾರಣಗಳಿಲ್ಲದೆ ರೇಣುಕ ಪಾತ್ರವನ್ನು ನೆಗೆಟಿವ್ ಆಗಿ ಮಾಡಿದ್ದು ಅಂಜಲಿ ಸುಧಾಕರ್ ಅವರಿಗೆ ಸರಿ ಅನಿಸ್ಲಿಲ್ಲಂತೆ. ಈ ಬಗ್ಗೆ ಕೆಲವು ದಿನಗಳ ಹಿಂದಷ್ಟೇ ಅಂಜಲಿ ಸುಧಾಕರ್ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಇದೀಗ ಇದೇ ಕಾರಣಕ್ಕಾಗಿ ಅಂಜಲಿ ಸುಧಾಕರ್ ಅವರು ಸೀರಿಯಲ್ನಿಂದ ಆಚೆ ಬಂದಿದ್ದಾರೆ. ಆರಂಭದಲ್ಲಿ ರೇಣುಕಾ ಪಾತ್ರದ ಬಗ್ಗೆ ಅಂಜಲಿ ಸುಧಾಕರ್ಗೆ ಸೀರಿಯಲ್ ತಂಡದವರು ಹೇಳಿದ್ದೇ ಒಂದಂತೆ, ಆನಂತರ ಆಗಿರೋದೇ ಇನ್ನೊಂದಂತೆ. ಕೆಲ ಕಲಾವಿದರು ಸಿಗದಿದ್ದಾಗ ಯಾವ ಕಲಾವಿದರು ಇರ್ತಾರೋ ಅವರ ಮೇಲೆ ಕತೆ ಬರೆದು ಬಿಡ್ತಾರೆ. ಪಾತ್ರಕ್ಕೆ ಏನು ಬರಿಬೇಕಲ್ಲ ಅಂತ ನೆಗೆಟಿವ್ ಆಗಿ ಬರೆದ್ಕೊಂಡು ಹೋಗ್ತಾರೆ. ಇದರಿಂದ ಪಾತ್ರಕ್ಕೆ ಏಟು ಬೀಳುತ್ತೆ, ಅವಮಾನ ಆಗುತ್ತೆ, ಪಾತ್ರ ಮಾಡೋ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಲ್ಲ. ಹೀಗಾಗಿ ಪ್ರತಿ ಬಾರಿ ವೈಮನಸ್ಸು ವಾದ ವಿವಾದ ನಡೆದುಕೊಂಡು ಹೋಗ್ತಲೇ ಇದೆ ಅಂತ ಮೊನ್ನೆ ಮೊನ್ನೆಯಷ್ಟೇ ಮಾಧ್ಯಮದ ಮುಂದೆ ಅಂಜಲಿ ಸುಧಾಕರ್ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ರು. ಸೊ ಇದೀಗ ಅಂಜಲಿ ಸುಧಾಕರ್ ಅವರು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಇತ್ತೀಚೆಗಷ್ಟೇ ಹೊಸ ಧಾರಾವಾಹಿ ಆರಂಭವಾಗಿದೆ, ವಸುದೇವ ಕುಟುಂಬ. ಈ ಸೀರಿಯಲ್ನಲ್ಲಿ ಅಂಜಲಿ ಸುಧಾಕರ್ ಅವರು ಪ್ರಮುಖ ಪಾತ್ರವನ್ನು ನಿಭಾಯಿಸ್ತಾ ಇದ್ದು ಹಿರಿಯ ನಟ ಅವಿನಾಶ್ಗೆ ಜೋಡಿಯಾಗಿದ್ದಾರೆ. ಇನ್ನು ರಾಮಾಚಾರಿ ಸೀರಿಯಲ್ನಲ್ಲೂ ಕೂಡ ಸಾವಿರ ಸಂಚಿಕೆಗಳನ್ನು ಪೂರ್ಣಗೊಂಡ ಬಳಿಕ ರಾಮಾಚಾರಿ ಮುಕ್ತಾಯವಾಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ಈ ಧಾರಾವಾಹಿಯಲ್ಲೂ ಕೂಡ ಜಾನಕಿ ಪಾತ್ರವನ್ನು ನಿಭಾಯಿಸ್ತಿದ್ದಾರೆ. ಸೊ ನೆಗೆಟಿವ್ ಪಾತ್ರ ಮಾಡೋದಕ್ಕೆ ಇಷ್ಟ ಇಲ್ಲದೇ ಇರೋ ಕಾರಣ ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ಗುಡ್ ಬೈ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.